ಮೇಡಮ್ ಅದು ಬ್ಯಾನರ್ ಬಿಚ್ಚ ಹೇಳಿದ್ರಾ ಇಲ್ಲ ಸರ್ ಅದು ಒಂದ್ ಬ್ಯಾನರ್ ಆ ರೋಡ್ ಕೋಟೆದಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ಟಿದ್ರಂತೆ ಅದೇನೋ ಗಾಡಿಗಳ ಗುತ್ಕೊಂಡ್ ಹೋಗ್ಬಿಟ್ಟಿದ್ದಾರೆ ಅವ್ರು ಯಾರೋ ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾ ಇದ್ರು ಅನ್ಬಿಟ್ಟು ನಾನ್ ಅಪ್ಸರ್ ಅವ್ರ್ ಸರ್ ಅವ್ರಿಗೆ ಹೇಳಿದ್ದೆ ಸರ್ ಒಂದೂರು ಸೈಡ್ ಅಲ್ಲಿ ಕಟ್ಕೊಳಕ್ ಬಿಚ್ಚಿದಿರಿ ಅಂತಂದ್ರೆ ಬಂದ್ ಬೆಂಕಿ ಹಚ್ಚಿಬಿಡ್ತೀನಿ ನಾನು ಇನ್ನ ಒಳ್ಳೆತನ ನೋಡಿದಿರಿ ಕೆಟ್ಟತನ ತನ ಸರ್ ಒಂದ್ ನಿಮಿಷ ಬ್ಯಾನರ್ ಆಫೀಸಲ್ಲಿ ಇದೆ ಸರ್ ಅದನ್ನ ಮಧ್ಯದಲ್ಲೆಲ್ಲಾ ಕಟ್ಟಿದಾರೆ ಆಕ್ಸಿಡೆಂಟ್ ಆಗಿದೆ ಅಂತೆರ್ ತಿಳ್ಕೊಂಬೇಡಿ ನನ್ಗೆ ಸರ್ ಒಂದ್ ನಿಮ ಕೇಳಿ ಅದು ಆಕ್ಸಿಡೆಂಟ್ ಆಗಿದೆ ಸರ್ ಪಬ್ಲಿಕ್ ಇಂದ ಕಂಪ್ಲೇಂಟ್ ಬಂದಿದೆ ಕಂಪ್ಲೇಂಟ್ ಬಂದ್ರೆ ಬ್ಯಾನರ್ ಬ್ಯಾನರ್ ಕಿತ್ತಿಲ್ಲ ಸರ್ ತೆಗ್ದು ಅದ ಆಫೀಸಲ್ಲಿ ಇಟ್ಟಿದ್ದಾರೆ ಕಟ್ಸಿದ್ರೆ ಸರಿ ಅವ್ನ ಅಮ್ಮನ್ ಇಲ್ಲ ಅಂದ್ರೆ ನೋಡ್ತೀನಿ ನಾನು ಏನು ತಂದಿಗ ಸರ್ ನೀವ್ ಹಂಗೆಲ್ಲ ಮಾತಾಡ್ಬೇಡಿ ಅದ್ ನಮ್ ಎಂಪ್ಲಾಯೀಸ್ ಗಳು ಬಿಚ್ಚಿರೋದು ಅಲ್ಲಿ ಆಕ್ಸಿಡೆಂಟ್ ಆಗಿದೆ ಅದಕ್ಕೆ ತೆಗ್ದಿಟ್ಟಿದ್ದಾರೆ ಸರ್ ಆಫೀಸಲ್ಲಿ ಅಲ್ಲಿ ಅದನ್ನ ತಿಳ್ಕೊಂಡ್ರೆ ಈಗ ಎಲ್ಲಾ ಕರ್ಕೊಂಬ ನಮ್ಗೆ ನಾಳೆ ಬಿಟ್ಟು ಓಡ್ಬಿಡ್ಬೇಕು ತಾಲೂಕಾ ಕೆಲಸ ನೋಡಿ ಅವರು ಫಸ್ಟ್ ಪರ್ಮಿಷನ್ ಗೆ ಅಪ್ಲೈ ಮಾಡಕ್ಕೆ ಕೇಳಿ ಏನು ಮಾಡಿಲ್ಲ ಬ್ಯಾನರ್ ಇಲ್ಲಿಗಲ್ಲ ಕಟ್ಬಿಟ್ಟು ಹೋಗಿದ್ದಾರೆ ಅಟ್ಲೀಸ್ಟ್ ಸೈಂಟಿಫಿಕ್ ಆಗೋ ಕಟ್ಟಿಲ್ಲ ಸರ್ ಮಧ್ಯ ರೋಡ್ ಅಲ್ಲಿ ಕಟ್ಟಿದ್ದಾರೆ ಆಕ್ಸಿಡೆಂಟ್ ಆದ್ರೆ ನಾವ್ ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅದಕ್ಕೆ ಲಾಸ್ಟ್ ಟೈಮ್ ಹಂಗೆ ಅಲ್ಲಿ ಕಟ್ಟಿದ್ ಬ್ಯಾನರ್ ಬಿಚ್ಚ ಬೋಳಿ ಮಗ ಸುಳೆ ಮಗ ನಮ್ಮನ್ನ ಅಮ್ಮನ ಎಲ್ ಎ ಬ್ಯಾನರ್ ಕಟ್ಸಿದೀನ ನಿನ್ನ ಈಗ ಹೇಳ್ತಾ ಇದೀನಿ ಒಳ್ಳೆ ತರವಾಗಿದ್ರೆ ಸರಿ ಏನಿಲ್ಲ ಬೆಳಗ್ಗೆ ಕೆಲಸ ನೋಡಿ ಸರ್ ನೀವು ಕರೆಕ್ಟ್ ಆಗಿ ಮಾತಾಡಿ ಸರ್ ಇಲ್ಲಿ ಎಂಪ್ಲಾಯೀಸ್ ಗಳ ಮೇಲೆ ಹಂಗ್ ಮಗ ಅಂತಲ್ಲ ಬೈಬೇಡಿ ಎವ್ರಿಬಡಿ ಹ್ಯಾಸ್ ಅ ರೆಸ್ಪಾನ್ಸಿಬಿಲಿಟಿ ನೀವು ಅಲ್ಲಿ ಅವ್ರಿಗೆ ಫಸ್ಟ್ ಆಫ್ ಆಲ್ ಅವ್ರ ಪರ್ಮಿಷನ್ ಕೊಟ್ಟೆ ತಗೊಂಡೇ ಇಲ್ಲ ಅವರು ಕಟ್ಟಿದಾರಲ್ಲ ಪರ್ಮಿಷನ್ ಕೊಟ್ಟಿದಾರಲ್ಲ ಯಾರು ಕೊಟ್ಟಿದಾರೆ ಸರ್ ಅಪ್ಲಿಕೇಶನ್ ಲೆಟರ್ ಕೊಟ್ಟಿಲ್ಲ ಮಧ್ಯದಲ್ಲಿ ಕಟ್ಟಿದಾರೆ ಆಕ್ಸಿಡೆಂಟ್ ಆಗಿದೆ ವಿ ಆರ್ ರೆಸ್ಪಾನ್ಸಿಬಲ್ ಏನಾರೋ ಆಯ್ತು ಅಂದ್ರೆ ನಮ್ಮವರು ಜೈಲಿಗೆ ಹೋಗ್ತಾರೆ ಸ್ಟಾಪ್ಸ್ ಗಳು ಆಸ್ತಿರೋ ರೆಸ್ಪಾನ್ಸಿಬಿಲಿಟಿ ತಗೊಳ್ಳ ಅಲ್ಲಿ ಬೆಳಿಗ್ಗೆ ಬಂದ್ ಎಲ್ಲಾ ಕೌನ್ಸಿಲ್ ಇಬ್ಬರುsin ಜನನಲ್ಲಿ ಬಂದು ಹೊಡಿತಾ ಇದ್ರೆ ಚಪ್ಪಲಿಲಿ ಓಡಿಸ್ಕೋಬೇಕು ಅಂತಾ ಯಾಕೆ ಮಾಡ್ತಾರೆ please ಸರ್ಕಲ್ ಮಿಡಲ್ ಕಟ್ಟಿದ್ರೆ ಯಾರು ರೆಸ್ಪಾನ್ಸಿಬಿಲಿಟಿ ತಗೋತಾರೆ ಅದನ್ನ ರೆಸ್ಪಾನ್ಸಿಬಿಲಿಟಿ ಇದೀಯಾ ಎಲ್ಲಾ 31 ವಾರ್ಡ್ ದು ಸಮಸ್ಯೆಗಳಿದೆ ಸಮಸ್ಯೆಗಳು ಬೆಳಗ್ಗೆ ಎಲ್ಲಾ ವಾರ್ಡ್ ಇಗ್ ಬರ್ಸಿನ್ ದಂಗೇನಾ ಬಂದು ಹೊಡಿತಾ ಇದ್ರೆ ಚಪ್ಪಲಿಲಿ ಹೆಂಗಿರತ್ತೆ ಅಂತ ತೋರಿಸ್ತೀನಿ ಏನು ಅಂತ ಮನುಷ್ಯ ಆಮೇಲೆ ಬೆಳಿಗ್ಗೆ ಮೂವತ್ತೊಂದು ವಾಡಿಂದ ಕರಸ್ತೀನಿ ರೆಸ್ಪಾನ್ಸಿಬಿಲಿಟಿ ಹಲೋ ಫೋನ್ ಕಟ್ ಮಾಡಿದ್ರೆ ರೀಸನ್ ಅಲ್ಲ ಹೇಳಿರ್ತೀನಿ ತಿಳ್ಕೊಳ್ಳಿ ಬೆಳಗ್ಗೆ ಪಶ್ಚಿಮ ಅನ್ಭವಿಸಬೇಕಾಗತ್ತೆರ್ತೀನಿ ತಿಳ್ಕೊಳ್ಳಿ ಆಮೇಲೆ ನೋಡಿ ಸರ್ ನನ್ನ ಹಾಕೊಂಡ್ರೆ ಬೆಳಗ್ಗೆ ಪಶ್ಚಾತ್ತೈನ ಎದುರಿಸಬೇಕಾಗತ್ತೆ ನೋಡಿ ಸರ್ ಅದು ಮಧ್ಯದಲ್ಲಿ ಕಟ್ಟಿದ್ದಾರೆ ಮಾಡಿದ್ದೀನಿ ತಿಳ್ಕೊಂಬೇಡಿ ನಮ್ಮನ್ ಗೂಬೆ ಎಲ್ಲ ನಾನು ಏನೋ ನಮ್ಮವ್ರು ಯಾರೊಬ್ರು ಇದಾರೆ ಅಂತ ಅನ್ನೋದಕ್ಕೋಸ್ಕರ ಮನೆ ತನಕ ಬಂದೋಗಿರೋ ಸುಮ್ಮನೆ ಇದೀನಿ ಏನೇನ್ ನಡೀತಾ ಇದೆ ಎಲ್ಲ ಗೊತ್ತಾಗ್ತಾ ಇದೆ ನನ್ಗೆ ಆದ್ರೂ ಕೂಡ ತಾಳ್ಮೆಯಿಂದ ಇದೀನಿ ಏನೇನ್ ನಡೀತಾ ಇದೆ ತಾಳ್ಮೆಯಿಂದ ಇದೀನಿ ಫಸ್ಟ್ ಅಲ್ಲಿ ಬ್ಯಾನರ್ ಕಟ್ಟಿದ್ರೆ ಸರಿ ಇಲ್ಲ ಅಂದ್ರೆ ಬೆಳಗ್ಗೆ ಫಸ್ಟ್ ಹೇಳ್ರಿ ಸರ್ ಮಿಡಿಲ್ ರೋಡ್ ಅಲ್ಲಿ ಅಲ್ಲಿ ಪಕ್ಕದಲ್ಲಿ ಕಟ್ಕೊಳ್ಳಿ ಆ ಕೋಟೆ ಸರ್ಕಲ್ ಅಲ್ಲಿ ಆಕ್ಸಿಡೆಂಟ್ ಆಗ್ತಾ ಇದೆ ಸರ್ ಬೆಳಗ್ಗೆ ಆಕ್ಸಿಡೆಂಟ್ ಆಗಿದೆ ಆಫೀಸ್ ಹತ್ರ ಇಟ್ಕೊಳ್ಳೋದ್ ಏನಿದೆ ಅಲ್ಲೇ ಕಟ್ಸ್ಬೇಕಾಗಿತ್ತು ಅದನ್ನ ಸರ್ ನೋಡಿ ಅವರಿಗೆ ಕೇಳಿ ಕೇಳಿ ಸರ್ ಇಲ್ಲಿ ಒಂದ್ ನಿಮಿಷ ನಿಮ್ಮ ಅವ್ರ ಕೌನ್ಸಿಲರ್ಸ್ ಗೆ ಅಪ್ಡೇಟ್ ಮಾಡಿದೀವಿ ಆಫೀಸ್ ಹತ್ರ ಇದೆ ಸರ್ ಅದನ್ನ ಸ್ವಲ್ಪ ಪಕ್ಕದಲ್ಲಿ ಕಟ್ಸಿ ಅಂತ ನಾವು ಹೇಳಿದೀವಿ ಅವರಿಗೆ ಬೆಳಗ್ಗೆಯಿಂದ ಹೇಳ್ತಾ ಇದ್ದೀರಲ್ಲ ರೆಸ್ಪಾನ್ಸಿಬಿಲಿಟಿ ಇದೆ ಅಂತ ಬೆಳಗ್ಗೆಯಿಂದ ವಾರ್ಡ್ ಅಲ್ಲಿ ನೂರ್ ನೂರ್ ಪ್ರಾಬ್ಲಮ್ ಇದೆ ಮೂವತ್ತೊಂದು ವಾರ್ಡ್ಗೂ ತಂದು ಕೂರಿಸ್ತೀನಿ ಅಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಲಿಲ್ಲ ಅಂದ್ರೆ ಬಿಡ್ಬೇಕು ಬಿಟ್ಟು ತಾಲೂಕ್ನ ಆ ಕೆಲಸ ಕೊಡ್ಲಿಲ್ಲ ಅಂದ್ರೆ ನಮ್ಮ ಅಪ್ಪನ್ ಕುಟ್ಟಿದ್ ಮಗನೇ ಅಲ್ಲ ಹೇಳಿರ್ತೀವಿ ತಿಳ್ಕೊ ಹೇಳಿರ್ತಿದೀನಿ ಈಗ ಈಗ ಹೇಳ್ತಿದೀನಿ ಸಮಸ್ಯೆ ರೆಸ್ಪಾನ್ಸಿಬಿಲಿಟಿ ಇದೆಯಲ್ವಾ ನಿಮ್ಗೆ ರೆಸ್ಪಾನ್ಸಿಬಿಲಿಟಿ ಏನು ಅಂತ ತೋರಿಸ್ತೀನಿ ನಾನು ರೆಸ್ಪಾನ್ಸಿಬಿಲಿಟಿ ಮಾಡಕ್ ಆಗ್ಬೇಕು ಇಲ್ಲ ಬಿಡ್ಬೇಕು ತಾಲೂಕ್ ಬಿಟ್ಟು ಕೆಲಸ ಕೊಡ್ತೀನಿ ಈಗ ಮೂವತ್ತೊಂದು ವಾರ್ಡಿಂದನು ಇರೋ ಸಮಸ್ಯೆಗಳೆಲ್ಲ ಅರ್ಥಲಿಲ್ಲ ಅಂದ್ರೆ ರೆಸ್ಪಾನ್ಸಿಬಿಲಿಟಿ ಏನು ಅಂತ ಈಗ ಏನೋ ನಮ್ಮದು ಇದು ಅನ್ಕೊಂಡು ನಾನ್ ಸುಮ್ನೆ ಕೂತಿದ್ರೆ ನನಗೆ ತೋರಿಸ್ತೀರಾ ನಿಮ್ ದಮ ದಿಮಾಕು ದೌಲ್ನ ಸರ್ ಒಂದ್ ನಿಮಿಷ ಕೇಳಿ ನಾವು ಬೆಳಗ್ಗೆ ನಮ್ದು ಹೆಲ್ತ್ ಇನ್ಸ್ಪೆಕ್ಟರ್ ಅವರಿಗೆ ನಮ್ಮನ್ನ ಹೆಲ್ತ್ ಇನ್ಸ್ಪೆಕ್ಟರ್ಗೆ ಹೇಳಿ ಅವ್ನ ನಮ್ಮನ್ ಮುಟ್ಬೇಕಾದ್ರೆ ನಮ್ದು ರೆಸ್ಪಾನ್ಸಿಬಿಲಿಟಿ ಇದೆಯಾ ನಿನ್ಗೆ ಎಸ್ ಬ್ಯಾನರ್ ಇದಾವೆ ಅಲ್ಲಿ ತಾಲೂಕು ಇದ್ರಲ್ಲಿ ಇದಾವ ಇದಕ್ಕೆಲ್ಲ ಪರ್ಮಿಷನ್ ಕೇಳ್ತೀನಿ ಬೆಳಿಗ್ಗೆ ಬಂದು ತೋರಿಸ್ತೀನಿ ಈಗ ಈಗ ಬಂದು ಅಲ್ಲೇ ಇಲ್ಲ ಅಂತಂದ್ರೆ ಕೇಳ್ತೀನಿ ಆಮೇಲೆ ರೆಸ್ಪಾನ್ಸಿಬಿಲಿಟಿ ನಿಮ್ದು ಏನು ಅಂತ ಈಗ ತೋರಿಸ್ತೀನಿ ಏನು ಅಂತ ಟೌನ್ ಅಲ್ಲಿ ಇದಾವೆ ಅಂತ ರೆಸ್ಪಾನ್ಸಿಬಿಲಿಟಿ ಎಲ್ಲ ಹೇಳ್ತೀನಿ ಎಲ್ಲ ಜನದ ಮುಂದೆ ಕರೆದು ಮಾಡ್ತೀನಿ ಅಂದ್ರೆ ಹಂಗಿಂಗ್ ಮಾಡಲ್ಲ ನಾನು ರೆಸ್ಪಾನ್ಸಿಬಿಲಿಟಿ ಏನು ಅಂತ ನಿಮ್ದು ಈಗ ತೋರಿಸ್ತೀನಿ ಬಂದು ರೆಸ್ಪಾನ್ಸಿಬಿಲಿಟಿ ಏನು ಅಂತ